ನಿರ್ಗತಿಕರಿಗೆ, ಅನಾಥರಿಗೆ ಸೂಕ್ತ ಆಶ್ರಯ ಕಲ್ಪಿಸುವ ಸದುದ್ದೇಶದಿಂದ ಜಿಲ್ಲೆಯಲ್ಲಿ ಸರ್ಕಾರಿ ಅನಾಥಾಶ್ರಮ ಸ್ಥಾಪಿಸುವಂತೆ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿರ್ಗತಿಕರಿಗೆ, ಅನಾಥರಿಗೆ ಸೂಕ್ತ ಆಶ್ರಯಗಳಿಲ್ಲದೆ ಬೀದಿಗಳಲ್ಲಿ ಭಿಕ್ಷೆ ಬೇಡಿಕೊಂಡು ಜೀವನ ನಡೆಸುವ ದುಸ್ಥಿತಿ ಇದೆ. ಕುಮಟಾ ತಾಲೂಕಿನಲ್ಲೂ ಇಂಥ ಅನಾಥರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಮಾಸೂರು ಕ್ರಾಸ್ನ ಜನತಾ ಪ್ಲಾಟ್ ಗ್ರಾಮದ ಸಾವಿರ ಸಂತ ಫರ್ನಾಂಡಿಸ್ ಎಂಬುವವರ ಪಾಲಕರು ತೀರಿಕೊಂಡಿದ್ದು, ಸಹೋದರಿಯೋರ್ವರು ಬೇರೆ ಕಡೆ ವಾಸವಾಗಿದ್ದಾರೆ. ಸದ್ಯ ಇವರು ಅನಾಥರಾಗಿದ್ದು ಸಂಕಷ್ಟದಲ್ಲಿದ್ದಾರೆ. ಇವರ ಕಷ್ಟವನ್ನು ನೋಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಸಂತಾನ ಫರ್ನಾಂಡಿಸ್ ಅವರು ಕಳೆದ 2 ವರ್ಷಗಳಿಂದ ಈ ಅನಾಥ ಸಾವಿರ್ ಅವರಿಗೆ ಊಟ ಉಪಹಾರ ನೀಡುವ ಜೊತೆಗೆ ಅವರ ಮನೆ ಸ್ವಚ್ಛತೆ ಮತ್ತು ದುರಸ್ತಿ ಮಾಡಿಕೊಟ್ಟಿದ್ದೇವೆ. ಇಂಥ ಅನಾಥರು ಜಿಲ್ಲೆಯಲ್ಲಿ ಸಾಕಷ್ಟು ಮಂದಿ ಇದ್ದು, ಅಂಥವರಿಗೆ ಸೂಕ್ತ ಆಶ್ರಯ ಕಲ್ಪಿಸಲು ಜಿಲ್ಲೆಯಲ್ಲಿ ಸರ್ಕಾರದಿಂದ ಅನಾಥಾಶ್ರಮ ನಿರ್ಮಿಸಲು ಅಗತ್ಯ ಕ್ರಮ ವಹಿಸಬೇಕೆಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೊಮ್ಮೆ ಆಗ್ರಹಿಸಿದೆ.
ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನ ಜನತಾ ಪ್ಲಾಟ್ ಮಾಸೂರು ಕ್ರಾಸ್ ಗ್ರಾಮದಲ್ಲಿ ಫಾದರ್ ಫರ್ನಾಂಡಿಸ್ ಹೇಳೋ ಪಾಪ ಒಬ್ಬ ಅನಾಥ ಇದ್ದಾನೆ. ಇವ್ರಿಗೆ ತಂದೆ, ತಾಯಿ, ಅಣ್ಣ ಎಲ್ಲ ತೀರೋಗಿದ್ದಾರೆ. ಮತ್ತು ಇವ್ರಿಗೆ 2 ವರ್ಷದಿಂದ ನಮ್ಮ ಇವ್ರ ದೂರ ಸಂಬಂಧಿ ಜನತಾ ಪ್ಲಾಟ್ ಮಾಸೂರು ಗ್ರಾಮದ ಸಂತಾನ್ ಫರ್ನಾಂಡಿಸ್ ಊಟ ಕೊಡ್ತಾ ಇದ್ದಾರೆ ಪಾಪ. ಇಂಥವ್ರಿಗೆಲ್ಲ ಒಂದು ಅನಾಥಾಶ್ರಮ ಮಾಡ್ಬೇಕಾದ್ರೆ ನಾವು ಒಂದು 7 ತಿಂಗಳ ಹಿಂದೆ ಸನ್ಮಾನ್ಯ ಮಂಕಾಳ ವೈದ್ಯರಿಗೆ ನಾವೊಂದು ಮನವಿ ಕೊಟ್ಟಿದ್ದೇವೆ, ಜಿಲ್ಲೆಯಲ್ಲಿ ಒಂದು ಅನಾಥಾಶ್ರಮ ಮಾಡಿ, ಯಾಕಂದರೆ ಭಾಳ ಅನಾಥರು ಇದ್ದಾರೆ ಅಂತ. ಅದು ಇನ್ನೂ ತನಕ ಯಾವುದು ಉತ್ತರ ಬಂದಿಲ್ಲ. ನಾನು ಆದಷ್ಟು ಬೇಗ ಮನವಿ ಮಾಡ್ತೇನೆ. ಇಂಥವ್ರಿಗೆಲ್ಲ ಒಂದು ಪಾಪ ಈ ಒಂದು ನೆಲೆ ಕಾಣಬೇಕು. ಯಾಕಂದರೆ ಊಟ ಕೊಡೋದ್ರೆ ಜನ ಎಷ್ಟು ಕೊಡ್ತಾರೆ? ಒಂದು ಅನಾಥಾಶ್ರಮ ಮಾಡ್ಬೇಕಾದ್ರೆ ತಮ್ಮಲ್ಲೊಂದು ಮನವಿ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷರಾದ ಅಗ್ನಿಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ ನಾಯ್ಕ್, ವಿಠಲ ನಾಯ್ಕ್ ಹಾಗೂ ಆಂಡ್ರೂ ಫರ್ನಾಂಡಿಸ್ ಇತರರು ಇದ್ದರು. Canara Plus News, Kumta.